ಹಾಯ್ ಸ್ನೇಹಿತರೆ, ನಿಮ್ಗೋಸ್ಕರವಾಗಿ ಇವತ್ತು ಮತ್ತೊಂದು ಅದ್ಭುತವಾಗಿರ್ತಕ್ಕಂಥ ವಿಚಾರದಲ್ಲಿ ನಿಮ್ಮ ಮುಂದೆ ತರ್ತಾ ಇದ್ದೇನೆ. 28/7/2024 KPSC ನಡೆಸಿದಂತಹ ಹೈದರಾಬಾದ್ ಕರ್ನಾಟಕ ಅಥವಾ ಕಲ್ಯಾಣ ಕರ್ನಾಟಕದ assistant controller prelims GK questions papers ನಲ್ಲಿ ಇದು part 2. Part 1 ಯಾರು ನೋಡಿಲ್ಲ, ಆ ಕೆಳಗಡೆ ಡಿಸ್ಕ್ರಿಪ್ಷನ್ಸ್ ಅಲ್ಲಿ ಅದರ ಲಿಂಕ್ ಅನ್ನು ಹಾಕಿದ್ರೆ ದಯವಿಟ್ಟು ಆ ಲಿಂಕ್ ಅನ್ನ ಪರೀಕ್ಷಿಸೋದ್ರ ಮುಖಾಂತರ ನೀವು ಅದನ್ನ ನೋಡ್ಬೋದು. ಸೊ ಇವತ್ತು ಪ್ರಾಚೀನ ಭಾರತ ಮತ್ತು ಮಧ್ಯ ಭಾರತದ ಒಂದು 6 ಪ್ರಶ್ನೆಗಳನ್ನ ನಿಮ್ಗೋಸ್ಕರ ವಿಶ್ಲೇಷಣೆ ಮಾಡ್ತಾ ಇದ್ದೀನಿ ಇವತ್ತು ಕೂಡ. ಸೊ ಇವತ್ತಿನ ಒಂದು ನಮ್ಮ MCQs ನಲ್ಲಿ ನೀವು ಅಶೋಕನ ಶಾಸನಗಳ ವಿವರಗಳನ್ನ ಕೂಡ ನೋಡ್ಬೋದು, ಚೋಳರ ಆಡಳಿತದ ವಿವರಣೆಗಳ ಬಗ್ಗೆ ಕೂಡ ಹೇಳ್ತೀನಿ. ಸೊ ಗಂಗರ ರಾಜಧಾನಿಗಳ ವಿವರಣೆಗಳಿದ್ದಾವೆ, ಬ್ರಿಟಿಷರ ಒಪ್ಪಂದಗಳು ಮತ್ತೆ ಮಹಮ್ಮದ್ ಬಿನ್ ತೊಗಲಕ್ ಬಗ್ಗೆ ಕೇಳಿರ್ತಕ್ಕಂಥ ಪ್ರಶ್ನೆ. ಸೊ ಈ ಪ್ರಶ್ನೆಗಳನ್ನ ನಿಮ್ಗೋಸ್ಕರವಾಗಿ ತರುವಂತ ಪ್ರಯತ್ನ ಮಾಡ್ತಾ ಇದೆ. ಸೊ ಹಾಗಾಗಿ ತಾವೆಲ್ಲರೂ ಕೂಡ ಸ್ಫೂರ್ತಿ ಅಕಾಡೆಮಿಯನ್ನ ಸಬ್ಸ್ಕ್ರೈಬ್ ಮಾಡಬೇಕು. ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರವಾಗಿ ಚಾನೆಲ್ನ ಬಿಗ್ಗೆಸ್ಟ್ ಲೆವೆಲ್ಗೆ ನೀವು ಇಳಿಸೋದಕ್ಕೆ ಪ್ರಯತ್ನ ಮಾಡಬೇಕು. ಅದಕ್ಕೋಸ್ಕರ ಕಾಣ್ತಾ ಇರುವಂತ QR code ನ ಸ್ಕ್ಯಾನ್ ಮಾಡಬೇಕು. ಈ ಒಂದು ಚಾನೆಲ್ನ ಬಿಗ್ಗೆಸ್ಟ್ ಡಿಜಿಟಲೈಸ್ಗೆ ನಿಮ್ಮ ಸಹಾಯ ಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಸೊ ಆ ನಿಟ್ಟಲ್ಲಿ ತಮ್ಮೆಲ್ಲರ ಪ್ರಯತ್ನ ಇರ್ತದೆ ಅಂತ ಹೇಳ್ತಾ ಬನ್ನಿ ಪ್ರಶ್ನೆ ಮೊದಲಿಗೆ ಹೋಗೋಣ. ಕ್ವಶನ್ ನಂಬರ್ 95 ಈ ರೀತಿ ಇದೆ ನೋಡಿ. ತಂದೆ ತಾಯಿಗಳು ಹಿರಿಯರಿಗೂ ವಿಧೇಯರಾಗಿರಬೇಕು, ಪ್ರಾಣಿಗಳಿಗೆ ದಯೆ ತೋರಬೇಕು, ಸತ್ಯವನ್ನೇ ನುಡಿಯಬೇಕು, ಈ ಸದ್ಗುಣಗಳನ್ನೇ ಆಚರಿಸಬೇಕು. ಇದೇ ರೀತಿ ಶಿಷ್ಯನು ಗುರುವಿಗೆ ಭಕ್ತಿ ತೋರಿಸಬೇಕು, ಬಂಧುಗಳೊಂದಿಗೆ ಉತ್ತಮ ರೀತಿಯಲ್ಲಿ ನಡೆದುಕೊಳ್ಳಬೇಕು. ಈ ತರದ ವಾಕ್ಯವನ್ನ ಸಾಮ್ರಾಟ್ ಅಶೋಕ್ ತನ್ನ ಯಾವ ಶಾಸನದಲ್ಲಿ ಸಾರಿದ್ದಾನೆ ಅಂತ ಕೇಳ್ತಾರೆ. ಸೊ ಬಂಡೆಗಲ್ಲು ಶಾಸನಗಳಲ್ಲಿ ಎರಡನೇ ಬಂಡೆಗಲ್ಲು ಶಾಸನ, ಮೂರನೇ ಬಂಡೆಗಲ್ಲು ಶಾಸನ, ಹಾಗೆ 11ನೇ ಬಂಡೆಗಲ್ಲು ಶಾಸನ ಮತ್ತು ಏಳನೇ ಬಂಡೆಗಲ್ಲು ಶಾಸನ ಅಂತ 4 ಆಪ್ಷನ್ಸ್ ಕೊಟ್ಟಿದ್ರಲ್ವಾ. ಸೊ ಆಪ್ಷನ್ಸ್ ಬಂದ್ಬಿಟ್ಟು ಇದಕ್ಕೆ ನಿಮ್ಗೆ ಸೊ 11ನೇ ಬಂಡೆಗಲ್ಲು ಶಾಸನದಲ್ಲಿ ಈ ವಿವರಗಳನ್ನ ನೀಡಲಾಗಿತ್ತು ಅನ್ನೋದನ್ನ ನೀವು ನೆನ್ಪಿಟ್ಕೊಳ್ಳಿ. ನೋಡಿ, ಆ ಒಂದು 11 ಬಂಡೆಗಲ್ಲು ಶಾಸನಗಳ ಬಗ್ಗೆ ಏನ್ ಹೇಳಿದಾವೆ ಅಂತ. ಬಂಡೆಗಲ್ಲು ಒಂದರಲ್ಲಿ ನಮ್ಗೆ ಸಿಕ್ಕಿರ್ತಕ್ಕಂಥದ್ದು ಹಬ್ಬ ಹರಿದಿನಗಳಲ್ಲಿ ಪ್ರಾಣಿ ಬಲಿಗಳನ್ನ ನಿಷೇಧ ಮಾಡಬೇಕು ಅಂತೇಳಿ. ಎರಡನೇ ಬಂಡೆಗಲ್ಲು ಶಾಸನದಲ್ಲಿ ಎಲ್ಲರಿಗೂ ವೈದ್ಯಕೀಯ ಚಿಕಿತ್ಸೆಗಳು ಮತ್ತು ದಕ್ಷಿಣ ಭಾರತದ ಸಾಮ್ರಾಜ್ಯಗಳಲ್ಲಿ ಪಾಂಡ್ಯ, ಚೇರ, ಚೋಳರ ಬಗ್ಗೆ ಉಲ್ಲೇಖಗಳಿದೆ. ಸೊ ಮೂರನೇ ಬಂಡೆಗಲ್ಲು ಶಾಸನದಲ್ಲಿ ಬ್ರಾಹ್ಮಣರಿಗೂ ಯುಕ್ತರಿಗೂ ಮತ್ತೆ ರಜ್ಜೂಕಗಳು ಇವುಗಳ ಒಂದು ಕಾರ್ಯ, ಅವರಿಗೆ ಬೇಕಾದಂತ ಗೌರವಗಳು ಮತ್ತೆ ಅವರ ಬಗೆಗಿನ ಆಡಳಿತ ವ್ಯವಸ್ಥೆ ಮತ್ತು ಅಶೋಕನ ಧಮ್ಮ ಪ್ರಚಾರದ ಬಗ್ಗೆ ಮೂರನೇ ಬಂಡೆಗಲ್ಲು ಶಾಸನದಲ್ಲಿದೆ. ಸೊ ನಾಲ್ಕನೇ ಬಂಡೆಗಲ್ಲು ಶಾಸನದಲ್ಲಿ ಭೇರಿಘೋಷ ಮತ್ತೆ ದಮ್ಮಘೋಷ ಅನ್ನುವುದರ ವಿವರಗಳು ಮತ್ತು ಅದಕ್ಕೆ ಹೇಗೆ ಆಚರಣೆಗಳ ವೃತವಾಗಿ ಅದನ್ನ ಜಾರಿಗೆ ತರಬೇಕು ಅನ್ನೋದ್ರ ಬಗ್ಗೆ ಇದೆ. ಸೊ ಐದನೇದಲ್ಲಿ ನಿಮ್ಗೆ ಗೊತ್ಕೊಳ್ಳಿ, ಆಡಳಿತದ ವಿವರಣೆಗಳನ್ನು ಒಳಗೊಂಡ ಧರ್ಮ ಮಹಾಮಾತ್ರರು, ಧರ್ಮದ ಜೊತೆಗೆ ಪ್ರಾಂತ್ಯದ ಆಡಳಿತಗಳನ್ನು ಹೇಗೆ ನಿರ್ವಹಣೆ ಮಾಡಬೇಕು ಅನ್ನೋದ್ರ ಬಗ್ಗೆ, ಮತ್ತೆ ಗುಲಾಮರಾಗಿದ್ದವರ ಕರ್ತವ್ಯಗಳು ಏನು ಅನ್ನೋದ್ರ ಬಗ್ಗೆನೂ ಕೂಡ ವಿವರಗಳು ಐದನೇ ಬಂಡೆಗಲ್ಲು ಶಾಸನದಲ್ಲಿ ಸಿಗತ್ತೆ. ಆರನೇ ಬಂಡೆಗಲ್ಲು ಶಾಸನದಲ್ಲಿ ಇಡೀ ಸಾಮ್ರಾಜ್ಯದ ಜನರ ಸ್ಥಿತಿಗತಿ ಹೇಗಿತ್ತು, ಹೇಗಿರಬೇಕು ಮತ್ತೆ ಅವರಿಗಾಗಿ ಕಲ್ಯಾಣ ಕಾರ್ಯಕ್ರಮಗಳು ಹೇಗಿರಬೇಕು ಅನ್ನೋದ್ರ ಬಗ್ಗೆ ಇದೆ. ಸೊ ಏಳನೇ ಬಂಡೆಗಲ್ಲು ಶಾಸನದಲ್ಲಿ ಎಲ್ಲ ಪಂಗಡಗಳ ನಡುವೆ ಧರ್ಮಗಳ ಬಗ್ಗೆ ಹೇಗೆ ಸಹಿಷ್ಣುತೆಯನ್ನ ಹೊಂದಿರಬೇಕು ಮತ್ತೆ ಸಾರ್ವಜನಿಕ ಕಲ್ಯಾಣದ ಕ್ರಮಗಳನ್ನ ಹೇಗೆ ಅಳವಡಿಸಿದ್ದೇನೆ, ಇದು ಹೇಗೆ ಅಳವಡಿಸ್ಕೊಂಡು ಹೋಗಬೇಕು ಅನ್ನೋದ್ರ ಬಗ್ಗೆ ಕೂಡ ಇದೆ. ಸೊ ಎಂಟನೇ ಬಂಡೆಗಲ್ಲು ಶಾಸನದಲ್ಲಿ ಬೋಧಗಯ ಮತ್ತು ಬೋಧಿ ವೃಕ್ಷಕ್ಕೆ ಸಂಕಲ್ಪ ಮಾಡುವುದರ ವಿವರಗಳನ್ನಿದೆ. ಸೊ ಒಂಬತ್ತನೇದರಲ್ಲಿ ಜನಪ್ರಿಯ ಸಮಾರಂಭಗಳ ಅದ್ಧೂರಿ ಆಚರಣೆ ಮಾಡುವ ಅವಶ್ಯಕತೆ ಇಲ್ಲ, ಅದನ್ನ ಖಂಡಿಸಲಾಗಿದೆ. ಮತ್ತೆ ನೈತಿಕ ಒತ್ತಡಗಳ ಬೆಳವಣಿಗೆಯ ಬಗ್ಗೆನೂ ಕೂಡ ಅದರಲ್ಲಿ ಸ್ಪಷ್ಟವಾಗಿ ಹೇಳಲ್ಪಟ್ಟಿದೆ. ಇನ್ನು 10ನೇದರಲ್ಲಿ ವ್ಯಕ್ತಿಯ ಖ್ಯಾತಿ ಮತ್ತು ವೈಭವದ ಬಗ್ಗೆ ಖಂಡನೆ ಮಾಡಿರ್ತಕ್ಕಂಥದ್ದಿದೆ. ಹಾಗೇನೆ 11ನೇದು ಇದೇನೆ, ಹಿರಿಯರ ಬಗೆಗಿನ ಗೌರವಗಳ ವಿಚಾರಗಳು, ಗುಲಾಮರ ಬಗೆಗಿನ ಗೌರವಗಳು, ಸೇವಕರ ಮತ್ತು ಇತರ ವರ್ಗಗಳ ಸಾಮಾನ್ಯ ವರ್ಗಗಳವರ ಕಾಳಜಿ ಮತ್ತು ಧರ್ಮ ಸಹಿಷ್ಣುತೆಯ ವಿಚಾರ, ಮಹಾಮಾತರು ಮತ್ತೆ ಉಸ್ತುವಾರಿ ಹಾಗೂ ಅವರ ಕಾರ್ಯಗಳು ಹೇಗಿರಬೇಕು ಅಂತ ಹೇಳಿ ವಿವರಣೆ ಮಾಡಿರೋದೇ 11ನೇ ಬಂಡೆಗಲ್ಲು ಶಾಸನ. 12ರಲ್ಲಿ ಕಳಿಂಗದ ವಿಜಯದ ನಂತರ ಆಗಿರ್ತಕ್ಕಂಥ ಬದಲಾವಣೆಗಳು, ಸಿರಿಯಾ, ಈಜಿಪ್ಟ್, ಮಗಾಸ್, ಮ್ಯಾಸಿಡೋನ್ ಮತ್ತೆ ಧಮ್ಮದ ಮೇಲೆ ವಿಜಯಗಳ ಪ್ರಚಾರ ಹೇಗಿರಬೇಕು ಅಂತ ಹೇಳಿ ಎಕ್ಸ್ಪ್ಲೈನ್ ಮಾಡಲಾಗಿದೆ. 14ನೇ ಶಿಲಾಶಾಸನದಲ್ಲಿ ಕೂಡ ಎಲ್ಲ ಶಿಲಾಶಾಸನಗಳ ಮುಖ್ಯ ಉದ್ದೇಶಗಳನ್ನ ಇದರಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಒಟ್ಟು 14 ಶಿಲಾಶಾಸನಗಳನ್ನ ಅಶೋಕನ ವಿವರಗಳು ನಮ್ಗೆ ಈ ರೀತಿ ಸಿಗತ್ತೆ. ಸೊ ನೆಕ್ಸ್ಟ್ ಕ್ವಶನ್ ಗೆ ಬಂದ್ರೆ 97ನೇ ಪ್ರಶ್ನೆ ಇತ್ತು. ಜನತೆಯ ಮೇಲಿದ್ದ ಹಲವಾರು ತೆರಿಗೆಗಳನ್ನ ರದ್ದುಗೊಳಿಸಿ ಸುಗಂಧ ವೃತ್ತ ಎಂಬ ಬಿರುದನ್ನ ಪಡೆದ ಚೋಳರ ದೊರೆ ಯಾರು ಅಂತ ಕೇಳಿದ್ದಾರೆ. ಸೊ ಇದರಲ್ಲಿ ಆಪ್ಷನ್ ನಿಮ್ಗೆ ಒಂದನೇ ರಾಜೇಂದ್ರ ಚೋಳ, ಒಂದನೇ ರಾಜಾದಿರಾಜ, ವೀರ ರಾಜೇಂದ್ರ ಮತ್ತು ಒಂದನೇ ಕುಲೋತ್ತುಂಗ ಚೋಳ ಅಂತಿದೆ. ಸೊ ನಿಮ್ಗೆ ಇಲ್ಲಿ ಬಹಳಷ್ಟು ಜನ ಒಂದನೇ ರಾಜೇಂದ್ರ ಚೋಳಗ್ ಹಾಕಿರ್ತೀರಿ. ಸೊ ಆಕ್ಚುಲಿ ಅವನಲ್ಲ, ಸುಗಂಧ ವೃತ್ತ ಅನ್ನುವಂತಹ ಬಿರುದನ್ನ ಪಡೆದಂತವನೇ ಒಂದನೇ ಕುಲೋತ್ತುಂಗ ಚೋಳ. 1070ರಿಂದ 1120ರ ಮಧ್ಯೆ ಸುಮಾರು 50 ವರ್ಷಗಳ ಕಾಲ ಚೋಳರ ಪ್ರಾಂತ್ಯಗಳನ್ನ ಬಹಳ ವ್ಯವಸ್ಥಿತವಾಗಿ ಆಳ್ವಿಕೆ ಮಾಡಿದಂತಹ ಒಬ್ಬ ದೊರೆ ಕುಲೋತ್ತುಂಗ ಚೋಳ.
ಸೊ ಇವನ ಕಾಲದಲ್ಲೇ ಕಳಿಂಗದ ಮೇಲೆ ಎರಡು ಬಾರಿ ದಾಳಿಯನ್ನ ಮಾಡಿ ಅಲ್ಲಿಂದ ಅನೇಕ ಸಂಪತ್ತನ್ನ ತನ್ನ ಸಾಮ್ರಾಜ್ಯಕ್ಕೆ ವಶಪಡಿಸಿಕೊಂಡಿದ್ದಾರೆ. ಸೊ ಸಿಂಹಳದ ರಾಜನ ಮೇಲೆ ದಾಳಿ ಮಾಡಿ ಅವರ ಜೊತೆಗಿನ ಒಂದು ಹೋರಾಟದ ನಂತರ ಶಾಂತಿ ಒಪ್ಪಂದಕ್ಕೆ ಮುಂದಾಗಿ ತನ್ನ ಮಗಳು ಸೂರ್ಯವಳ್ಳಿಯನ್ನ ವಿವಾಹ ಮಾಡಿಕೊಡೋದ್ರ ಮುಖಾಂತರ ಕುಲೋತ್ತುಂಗ ಚೋಳ ಆ ಉತ್ತಮವಾದಂತಹ ಮ್ಯಾಟ್ರಿಮೋನಿಯಲ್ ಕನೆಕ್ಷನ್ಸ್ ಅಂತ ಏನ್ ಕರಿತೀವಿ, ಸುಗಮ ವಿವಾಹ ಸಂಬಂಧಗಳನ್ನ ಏರ್ಪಡಿಸ್ಕೊಂಡಿದ್ದಾರೆ. ವೆಂಗಿ ಮಂಡಲಕ್ಕೆ ಗೆದ್ದ ನಂತರ ತನ್ನ ರಾಜಪ್ರತಿನಿಧಿಗಳನ್ನ ನೇಮಕ ಮಾಡಿದ್ದಾನೆ. ಸೊ ಅನಂತರ ಚೇರ ಪಾಂಡ್ಯ ಸಾಮ್ರಾಜ್ಯಗಳನ್ನ ವಶಪಡಿಸಿಕೊಂಡಿದ್ದಾನೆ. ಸೊ ಇವನ್ ಕಾಲದಲ್ಲಿ ನೀವು ನೆನ್ಪಿಟ್ಕೋಬೇಕು, ಒಂದನೇ ಕುಲೋತ್ತುಂಗ ಚೋಳರ ಶೈವ ಪಂಥೀಯನಾಗಿದ್ದರಿಂದ ಶೈವ ಮತಸ್ಥವನ್ನು ಮಾತ್ರ ಬೆಂಬಲಿಸಿದ ವೈಷ್ಣವ ಪಂಥರಾಗಿದ್ದ ರಾಮಾನುಜಾಚಾರ್ಯರನ್ನ ಇವನು ಪದೇ ಪದೇ ಏನ್ ಮಾಡ್ದ ಅಂದ್ರೆ ಸ್ವಲ್ಪ ಹಿಂಸೆ ಒಳಪಡಿಸಿದ್ರು ಅನ್ನೋ ಕಾರಣಕ್ಕಾಗಿ ರಾಮಾನುಜಾಚಾರ್ಯರನ್ನ ಆ ಕಾಲಕ್ಕೆ ಕರ್ನಾಟಕದ ವಿಷ್ಣುವರ್ಧನನ ಕಾಲ ಅವಾಗ, ಹಾಗಾಗಿ ಕರ್ನಾಟಕಕ್ಕೆ ಅವ್ರನ್ನ ಕರೆತರಲಾಗತ್ತೆ. ಸುಮೇಲುಕೋಟೆಯಲ್ಲಿ ಬಂದು ನೆಲೆಸಿದ್ರು. ಮತ್ತೆ ತನ್ನೆಲ್ಲ ಪ್ರಜೆಗಳಿಗೆ ಇದ್ದಂತ ಹಲವಾರು ರೀತಿಯ ತೆರಿಗೆಗಳನ್ನ ರದ್ದು ಮಾಡಿ ಅವರ ಒಂದು ತೆರಿಗೆಯ ಭಾರವನ್ನ ಕಡಿಮೆಗೊಳಿಸಿದ ಅನ್ನೋ ಕಾರಣಕ್ಕಾಗಿ ಇತಿಹಾಸದಲ್ಲಿ ಇವನಿಗೆ ಸುಗಂಧ ವೃತ್ತ ಅನ್ನುವ ಬಿರುದನ್ನ ಕೂಡ ಕೊಡ್ಲಾಯಿತು. ನೋಡಿ, ಇಷ್ಟು ಸ್ಪಷ್ಟವಾಗಿರ್ತಕ್ಕಂಥದ್ದು ಒಂದನೇ ಕುಲೋತ್ತುಂಗ ಚೋಳನಿಗೆ ಇದಿತ್ತು ಅಂತ. ಮತ್ ನಿಮ್ಗೆ ಗಂಗೈಕೊಂಡ ಚೋಳಪುರಂ ಎಲ್ಲ ರಾಜೇಂದ್ರ ಚೋಳನ ಕಾಲಕ್ಕೆ ಬರುತ್ತೆ. ಸೊ ಮುಂದೆ ನಮ್ಗೆ ಇಂಡೋನೇಷ್ಯಾ, ಜಾವಾ, ಸುಮಾತ್ರ, ನುಗಿನಿವರೆಗಿನ ದಾಳಿಗಳನ್ನೆಲ್ಲ ನೀವು ರಾಜಾದಿರಾಜ ಚೋಳನ ವಿಚಾರದಲ್ಲಿ ಕೂಡ ಇದನ್ನ ನೋಡಿರ್ತೀರಿ. ಸೊ ಮುಂದಿನ ಪ್ರಶ್ನೆಗೆ ಹೋಗೋದಾರೆ ನೋಡಿ, ಯಾರ ಆಳ್ವಿಕೆಯ ಕಾಲದಲ್ಲಿ ಮಾಕುಂದ ಗಂಗರ ಉಪರಾಜಧಾನಿಯಾಗಿತ್ತು ಅಂತ. ನನ್ನ ಪ್ರಕಾರ ಇದು ಸ್ಪಷ್ಟತೆ ಇಲ್ಲ ಈ ಪ್ರಶ್ನೆಗೆ, ನಿಮ್ಗೆ ಸ್ಟಾರ್ ಬರ್ಬೋದು ಅಥವಾ ಅಕ್ಯುರೇಟ್ ಆನ್ಸರ್ಸ್ ಗಳನ್ನ ಕೊಡ್ಲಿಕ್ಕೆ ಇದ್ರಲ್ಲಿ ಸಾಧ್ಯ ಇಲ್ಲ. ಯಾಕೆಂತಂದ್ರೆ ದುರ್ವಿನೀತ ಈ ಸಾಮ್ರಾಜ್ಯದ ಅತ್ಯಂತ ಪ್ರಸಿದ್ಧನಾದ ದೊರೆ. ಸೊ ನಿಮಗೆ ಗೊತ್ತಿರ್ಲಿ, ಇವರ ರಾಜಧಾನಿಗಳಲ್ಲಿ ಮೊಟ್ಟ ಮೊದಲ ರಾಜಧಾನಿಯಾಗಿದ್ದು ಕುವಲಾಳ, ಇವತ್ತಿನ ಕೋಲಾರ ಜಿಲ್ಲೆ ಕುವಲಾಳ ಅಂತ ಏನ್ ಕರಿತೀವಿ ಅದು. ಆಗ ಗಂಗರ ಸಾಮ್ರಾಜ್ಯದ ಸ್ಥಾಪಕ ದಡಿಗ ಮತ್ತು ಆನಂತರ ಮಾಧವ ಕೂಡ ಕುವಲಾಳವನ್ನ ರಾಜಧಾನಿಯನ್ನಾಗಿ ಮಾಡ್ಕೊಂಡವರು. ಅನಂತರದಲ್ಲಿ ಅಧಿಕಾರಕ್ಕೆ ಬಂದಂತ ಹರಿವರ್ಮ ತಲಕಾಡನ್ನ ತನ್ನ ರಾಜಧಾನಿಯನ್ನಾಗಿ ಮಾಡಿ ಅಧಿಕಾರ ಮಾಡ್ಕೊಳ್ತಾನೆ. ಈ ಸಾಮ್ರಾಜ್ಯದ ಪ್ರಸಿದ್ಧ ರಸ ದುರ್ವಿನೀತ ಇವನು ಕೂಡ ತಲಕಾಡನ್ನ ರಾಜಧಾನಿಯನ್ನಾಗಿ ಮಾಡಿದ್ದ. ಆ ಸಂದರ್ಭದಲ್ಲಿ ರಾಜ್ಯದ ನಾಲ್ಕು ಕೇಂದ್ರಗಳನ್ನ ಪ್ರಮುಖ ಕೇಂದ್ರಗಳನ್ನಾಗಿ ಅಭಿವೃದ್ಧಿಪಡಿಸಿದ್ದು ಇವನ ಆಡಳಿತಾತ್ಮಕ ಡೆವಲಪ್ಮೆಂಟೇ. ಆದ್ರೆ ಮುಷ್ಕರ ಭೂವಿಕ್ರಮ ಕಾಲದಲ್ಲೂ ಕೂಡ ತಲಕಾಡು ರಾಜಧಾನಿ ಆಗಿತ್ತು ಅನ್ನೋದಕ್ಕೆ ವಿವರಗಳಿದೆ. ಮಾಕುಂದ ಒಂದು ಉಪರಾಜಧಾನಿಯಾಗಿ ಅನ್ನುವಂಥ ಪ್ರಶ್ನೆ ಬಂದಿರೋದ್ರಿಂದ ಇದು ಮುಷ್ಕರ ಮತ್ತು ಭೂವಿಕ್ರಮನ ಕಾಲದಲ್ಲಿ ಮಾಕುಂದ ಉಪರಾಜಧಾನಿ ಆಗಿತ್ತು ಅಂತ ಹೇಳ್ಬೋದು. ಸೊ ಶ್ರೀಪುರುಷನ ಕಾಲಕ್ಕೆ ನಿಮಗೆ ಗೊತ್ತಿರಲಿ, ಒಂದು ಕಡೆ ಕಲ್ಯಾಣಿ ಚಾಲುಕ್ಯರ ಮತ್ತೆ ಬಾದಾಮಿ ಇವರು ರಾಷ್ಟ್ರಕೂಟರ ಒಂದು ದಾಳಿಗಳಿದ್ವು, ಹಾಗೆ ಪಲ್ಲವರು ಮತ್ತೆ ಚೋಳರ ಕಾಟವೂ ಕೂಡ ಇತ್ತು. ಹಾಗಾಗಿ ಶ್ರೀಪುರುಷ ತಲಕಾಡಿನಲ್ಲಿ ಆರಂಭದಲ್ಲಿ ಅಧಿಕಾರ ತೆಗೆದುಕೊಂಡ್ರು ಕೂಡ ಆನಂತರ ಈತ ಮನುಕುಂದದಲ್ಲಿ ರಾಜನಿವಾಸವನ್ನ ನಿರ್ಮಿಸಿ ಅದನ್ನ ಉಪರಾಜಧಾನಿಯಾಗಿದ್ದಂಥ ಪ್ರದೇಶವನ್ನ ತನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡ ಅಂತ ಹೇಳ್ತೀವಿ. ಹಂಗಾಗಿ ಮನುಕುಂದವನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡವರು ಆ ಶ್ರೀ ಪುರುಷ. ಆನಂತರ ಅದರಿಂದ ಮುಂದೆ ಆತ ಮನ್ನೆಗೆ ರಾಜಧಾನಿಯನ್ನ ವರ್ಗಾಯಿಸಿದ ಅಂತ ಕೂಡ ಹೇಳುತ್ತೆ. ಹಂಗಾಗಿ ಪ್ರಶ್ನೆ ಕೊಟ್ಟಿರೋದು ಯಾರ ಆಳ್ವಿಕೆ ಕಾಲದಲ್ಲಿ ಮಾಕುಂದ ಉಪರಾಜಧಾನಿಯಾಗಿತ್ತು ಅಂತಂದ್ರೆ ದುರ್ವಿನೀತನ ಕಾಲದಿಂದಲೇ ಇದು ಉಪ ಗುಂಪಾಗಿ ಉಪ ನಗರವಾಗಿ ಅಭಿವೃದ್ಧಿಯಾಗಿತ್ತು. ಬಟ್ ಪ್ರಶ್ನೆಯಲ್ಲಿ ರಾಜಧಾನಿ ಆಗಿತ್ತು ಅಂತ ಕೊಡ್ತಾರೆ. ಹಾಗಾಗಿ ಉಪರಾಜಧಾನಿಯಾಗಿ ಮುಷ್ಕರ್ನ ಕಾಲದಲ್ಲೂ ಇದೆ, ಭೂ ವಿಕ್ರಮನ ಕಾಲದಲ್ಲೂ ಕೂಡ ಅದು ಮುಂದುವರೆದಿದೆ. ಸೊ ಪ್ರಶ್ನೆನ ಆನ್ಸರ್ ಬಿಡ್ಲಿ, ಆನಂತರ ಇದನ್ನ ಬಗ್ಗೆ ಮಾತಾಡೋಣ. ಸೊ ನೆಕ್ಸ್ಟ್ ಬಂದ್ರೆ 98ನೇ ಪ್ರಶ್ನೆ, ನಾಣ್ಯಶಾಸ್ತ್ರಜ್ಞ ಎಡ್ವರ್ಡ್ ಥಾಮಸ್ ಯಾರನ್ನ ಹಣೆಗಾರ ರಾಜ ಅಂತ ಹೇಳಿ ಕರೆದಿದ್ದಾನೆ ಅಂತ. ಹಣಗಾರ ರಾಜ ಅಂತ ಕರೆದಿರೋದು ಮೊಹಮ್ಮದ್ ಬಿನ್ ತೊಗಲಕ್ಕನ್ನ, ನಿಮ್ಗೆಲ್ಲ ಗೊತ್ತಿದೆ. ಎಡ್ವರ್ಡ್ ಥಾಮಸ್ ಅವರು ಬಹಳ ಅದ್ಭುತವಾಗಿ ಆ ಇತಿಹಾಸವನ್ನ ವಿವರಣೆ ಕೊಡಬೇಕಾದ್ರೆ ಮೊಹಮ್ಮದ್ ಬಿನ್ ತೊಗಲಕ್ಕನ ವಿಚಾರದಲ್ಲಿ ಈ ವಿವರಣೆ ಕೊಟ್ಟಿದ್ದಾರೆ. ಇನ್ನು ಘಟನೆಗಳನ್ನ ಕಾಲಾನುಕ್ರಮದಲ್ಲಿ ಬರೆಯಿರಿ ಕೊಟ್ಟಿದ್ದಾರೆ ನಿಮ್ಗೆ. ಮದ್ರಾಸ್ ಒಪ್ಪಂದ, ಸಹಾಯಕ ಸೈನ್ಯ ಪದ್ಧತಿ ಒಪ್ಪಂದ, ಮಂಗಳೂರು ಒಪ್ಪಂದ, ಶ್ರೀರಂಗಪಟ್ಟಣ ಒಪ್ಪಂದ ಅಂತ ಕಾಲಾನುಕ್ರಮದಲ್ಲಿ ಬರೆದ್ರೆ ಫಸ್ಟ್ ಆಪ್ಷನ್ ಇದಕ್ಕೆ ಸರಿಯಾದ ಉತ್ತರನೇ ಆಗತ್ತೆ. ಓಕೆ, ಹೇಗೆ ಅಂತ ನೋಡೋಣ. ಮದ್ರಾಸ್ ಒಪ್ಪಂದ ಆಗಿದ್ದು 1769. ಒಂದನೇ ಆಂಗ್ಲೋ ಮೈಸೂರು ಯುದ್ಧ ನಡೆದಿತ್ತು. ಮೈಸೂರು ಯುದ್ಧ 67ರಿಂದ 69ರ ಮಧ್ಯೆ ನಡೀತು. ಹೈದರಾಲಿ ಮತ್ತೆ ಬ್ರಿಟಿಷ್ ಕರ್ನಲ್ ಸ್ಮಿತ್ ನಡುವೆ, ಕರ್ನಲ್ ಸ್ಮಿತ್ ನೆನ್ಪಿಟ್ಕೊಳ್ಳಿ, ಮದ್ರಾಸ್ ಒಪ್ಪಂದ ಆಗಿತ್ತು 1769ರಲ್ಲಿ. ಇನ್ನು ಸಹಾಯಕ ಸೈನ್ಯ ಪದ್ಧತಿ ನಿಮಗೆ ಗೊತ್ತಿರೋ ಹಾಗೆ ಮೂರನೇ ಆಂಗ್ಲೋ ಮೈಸೂರು ಯುದ್ಧದ ಸಂದರ್ಭ, ಅದರ ಹಿಂದಿನ ವರ್ಷ 1798ರಲ್ಲಿ ಭಾರತಕ್ಕೆ ಬಂದಂತ ಲಾರ್ಡ್ ವೆಲ್ಲೆಸ್ಲಿ ಈ ಸಹಾಯಕ ಸೈನ್ಯ ಪದ್ಧತಿ ಸಬ್ಸಿಡರಿ ಅಲಯನ್ಸ್ ಅನ್ನ 1798ರಲ್ಲಿ ಜಾರಿಗೆ ತರ್ತಾರೆ. ಹಾಗೆ ತಂದಾಗ ಸಹಾಯಕ ಸೈನ್ಯ ಪದ್ಧತಿಯನ್ನ ಹೈದರಾಬಾದ್ ನಿಜಾಮ್ ಒಪ್ಕೊಂಡ್ಮೇಲೆ ಭಾರತದಲ್ಲಿರೋ ಟಿಪ್ಪು ಸುಲ್ತಾನ್ ಮೇಲೂ ಕೂಡ ಅದನ್ನ ಪ್ರಯೋಗ ಮಾಡಕ್ಕೆ ಟ್ರೈ ಮಾಡ್ತಾನೆ. ಹಾಗಾಗಿ ಮೂರನೇ ಆಂಗ್ಲೋ ಮೈಸೂರು ಯುದ್ಧದ ನಂತರ ಜರ್ಜರಿತನಾಗಿದ್ದ ಟಿಪ್ಪುಗೂ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧಕ್ಕೆ ಈ ಸಹಾಯಕ ಸೈನ್ಯ ಪದ್ಧತಿಯನ್ನು ಒಪ್ಕೊಳ್ಳಿಲ್ಲ. ಹಾಗಾಗಿ 1799 ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ನಡೀತು ಅಂತ. ಹಾಗಾಗಿ ಮೂರನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಕಾರ್ನ್ವಾಲಿಸ್ ಇದ್ದ, ಸೊ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಲಾರ್ಡ್ ವೆಲ್ಲೆಸ್ಲಿ ಇದ್ದ. ಆ ಕಾಲಕ್ಕೆ 1798ರಲ್ಲಿ ಇದನ್ನ ಜಾರಿಗೆ ತರಲಾಯ್ತು ಅಂತ. ಇನ್ನು ಮಂಗಳೂರು ಒಪ್ಪಂದ ಇದೆ, ಇದು ಎರಡನೇ ಆಂಗ್ಲೋ ಮೈಸೂರು ಯುದ್ಧದ ಸಂದರ್ಭ 1784. ಟಿಪ್ಪು ಈ ಒಪ್ಪಂದಕ್ಕೆ ಸಹಿ ಆಗ್ತಾನೆ. ಯಾಕೆ ಅಂತಂದ್ರೆ ಪೋರ್ಟ್ ನೋವಾ ಕದನದಲ್ಲಿ ಹೈದರಾಲಿ 1782ರಲ್ಲಿ ಸತ್ತೋಗಿದ್ದ. ಹಾಗಾಗಿ ತಾಂಜಾವೂರಿಂದ ಸೇನೆಯಿಂದ ವಾಪಸ್ ಬಂದಂತ ಆ ಟಿಪ್ಪು ಸುಲ್ತಾನ್ ಮಂಗಳೂರು ಒಪ್ಪಂದವನ್ನ ಈ ಸಂದರ್ಭದಲ್ಲಿ ಸಹಿ ಹಾಕಿದ್ದ. ಹಂಗಾಗಿ ವಾರನ್ ಹೆಸ್ಟಿಂಗ್ಸ್ ಆ ಕಾಲಕ್ಕಿದ್ದವನು. ಹಂಗಾಗಿ ಎರಡನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ವಾರನ್ ಹೆಸ್ಟಿಂಗ್ಸ್ ಜೊತೆ ಮಂಗಳೂರು ಒಪ್ಪಂದ ಆಗಿತ್ತು. ಮೂರನೇ ಒಪ್ಪಂದ ಆಗಿದ್ದು ಶ್ರೀರಂಗಪಟ್ಟಣ ಒಪ್ಪಂದ. ಸೊ ಇದು ಲಾರ್ಡ್ ಕಾರ್ನ್ವಾಲಿಸ್ ಜೊತೆ ಆಗಿತ್ತು. ನಾಲ್ಕನೇದಾಗಿ ಯುದ್ಧ ಮುಗಿದ ಮೇಲೆ ಟಿಪ್ಪು ಸತ್ತೋಗಿದ್ದ. ಪೂರಕ ಸಹ ಒಪ್ಪಂದ, ಪೂರಕ ಶ್ರೀರಂಗಪಟ್ಟಣ ಒಪ್ಪಂದ ಆಗಿತ್ತು. ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಮತ್ತೊಂದ್ ಕಡೆ ದಿವಾನ್ ಪೂರ್ಣಯ್ಯನವರಿದ್ರು. ಆ ಕಾಲಕ್ಕೆ ಮೈಸೂರಿನ ಒಂದು ಸಹಾಯಕ ಸೈನ್ಯ ಪದ್ಧತಿ ಅಳವಡಿಸಿರೋದು ಇಲ್ಲಿ ನಿಮಗೆ ಕಂಡು ಬರುತ್ತೆ. ಇನ್ನು ಶ್ರೀರಂಗಪಟ್ಟಣ ಒಪ್ಪಂದ 1792ರಲ್ಲಾಗಿದೆ. ಹಾಗಾಗಿ 4 ಇವೆಂಟ್ ಕೊಟ್ಟಿದ್ದಾರೆ. ಸೊ ಫಸ್ಟ್ ಇವೆಂಟ್ ಇದರಲ್ಲಾಗೋದು ಮದ್ರಾಸ್ ಒಪ್ಪಂದ. ಮದ್ರಾಸ್ ಒಪ್ಪಂದ ಆದ್ಮೇಲೆ ಮಂಗಳೂರು ಒಪ್ಪಂದ, ಮಂಗಳೂರು ಒಪ್ಪಂದ ಆದ್ಮೇಲೆ ಶ್ರೀರಂಗಪಟ್ಟಣ ಒಪ್ಪಂದ, ಶ್ರೀರಂಗಪಟ್ಟಣ ಒಪ್ಪಂದ ಆದ್ಮೇಲೆ ಲಾರ್ಡ್ ವೆಲ್ಲೆಸ್ಲಿ ಭಾರತಕ್ಕೆ ಬರ್ತಾನೆ. ಆಗ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದ ಸಂದರ್ಭ ಸಹಾಯಕ ಸೈನ್ಯ ಪದ್ಧತಿಯನ್ನ ಒಪ್ಕೊಳ್ಳ. ಸೊ ನೆಕ್ಸ್ಟ್ ಕ್ವಶನ್, ಭಾರತದ ಪ್ರಪ್ರಥಮ ಮಹಿಳಾ ಆಯೋಗ ವಿಶ್ವವಿದ್ಯಾಲಯನ ಸ್ಥಾಪಿಸಿದವರು ಯಾರು, ಯಾರು ನಿರ್ಣಾಯಕ ಪಾತ್ರ ವಹಿಸಿದವರು ಅಂತ ಕೊಟ್ಟಿದ್ದಾರೆ. ತುಂಬಾ ಅದ್ಭುತವಾದ ಪ್ರಶ್ನೆ, ನೆನ್ಪಿಟ್ಕೊಳ್ಳಿ. DK Karve ಅಂತ ಕರಿತೀವಿ. 1916 ಏಷ್ಯಾದಲ್ಲೇ ಮೊಟ್ಟ ಮೊದಲ ಬಾರಿಗೆ ದೋಂಡೋ ಕೇಶವ್ ಕರ್ವೆ ಅವರು ಮುಂಬೈನಲ್ಲಿ ಇದನ್ನ ಸ್ಥಾಪನೆ ಮಾಡ್ತಾರೆ. ಶ್ರೀಮತಿ ನತಿಬಾಯಿ ದಾಮೋದರ್ ಠಾಕ್ರೆ ಅನ್ನುವಂತಹ ವಿಶ್ವವಿದ್ಯಾಲಯವನ್ನ ಸ್ಥಾಪನೆ ಮಾಡ್ತಾರೆ. ಇದು ಏಷ್ಯಾದ ಮೊಟ್ಟ ಮೊದಲ ಮಹಿಳಾ ವಿಶ್ವವಿದ್ಯಾಲಯ ಅಂತ ಕೂಡ ಕರ್ಸ್ಕೊಂಡಿತ್ತು. ಹಿಂಗಾಗಿ ಅದ್ಭುತವಾದ ಪ್ರಶ್ನೆ. DK Karve ಅವರ ಬಗ್ಗೆ ಒನ್ ಡೀಟೇಲ್ ವಿಡಿಯೋ ನಿಮ್ಗೋಸ್ಕರ ಮಾಡ್ತೀನಿ. ಬೇಕು ಅಂದವರು ಕೆಳಗಡೆ ಕಮೆಂಟ್ ಅಲ್ಲಿ DK Karve ಅಂತ ಆಪ್ಷನ್ ಮಾಡಿ. ಸೊ ನಾನು ದಯವಿಟ್ಟು ನಿಮ್ಗೆ ಮುಂದಿನ ಎಲ್ಲ ವಿಡಿಯೋವನ್ನ ಕೂಡ ಮಾಡಿಕೊಡ್ತೀನಿ ಅಂತ ಹೇಳ್ತಾ, ನೋಡಿ ಡಾಕ್ಟರ್ BR Ambedkar ಅವ್ರ ಬಗ್ಗೆ ಈಶ್ವರ್ ಚಂದ್ರ ವಿದ್ಯಾಸಾಗರ್, ಮಹಾದೇವ್ ಗೋವಿಂದ ರಾನಡೆ ಇವ್ರ ವಿಡಿಯೋಗಳಲ್ಲಿ ಎಲ್ಲ ಮಾಡಿದೀನಿ. ಆ ಲಿಂಕ್ಗಳ ಕೆಳಗಡೆ ನಿಮ್ಗೆ ಡಿಸ್ಕ್ರಿಪ್ಷನ್ಸ್ ಅಲ್ಲಿ ಸಿಗತ್ತೆ ಅಂತ ಹೇಳ್ತಾ, ಸೊ ನಮ್ಮ ಈ ಚಾನೆಲ್ ನ ಮರಿಬೇಡಿ. ಕಾಣ್ತಾ ಇರೋ QR code ನ ಸ್ಕ್ಯಾನ್ ಮಾಡಿ ಈ ಚಾನೆಲ್ ನ ದೊಡ್ಡ ಮಟ್ಟಕ್ಕೆ ಬಳಸೋದಕ್ಕೆ ನಿಮ್ಮ ಸಹಾಯ ಇರಲಿ ಅಂತ ಹೇಳ್ತಾ ವಿಡಿಯೋಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you, bye.